ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಕರ ರಾಶಿಯವರ ಗೋಚಾರ ಫಲಾಫಲಗಳು ಹಾಗೂ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಮಕರ ರಾಶಿಯವರಿಗೆ ಇದುವರೆಗೂ ಏಳುವರೆಯ ಶನಿ ದೋಷದ ಪ್ರಭಾವ ಇತ್ತು. ಬರುವ ಏಪ್ರಿಲ್ಗೆ ಈ ಸಾಡೆ ಸಾತಿ ಶನಿ ಪ್ರಭಾವ ಪೂರ್ಣವಾಗಿ ಮುಗಿಯಲಿದೆ. ಅಲ್ಲಿನವರೆಗೂ ನೀವು ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳುಬತ್ತಿಯ ದೀಪ ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಬನ್ನಿ ಪತ್ರೆ ಬಿಲ್ವ ಪತ್ರೆಗಳನ್ನು ಅರ್ಪಣೆ ಮಾಡಿ ಎಳ್ಳೆಣ್ಣೆ ಕೊಟ್ಟು ಅಥವಾ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಶನಿವಾರಗಳಂದು ಯಾವುದೇ ವ್ಯಾಪಾರ ವ್ಯವಹಾರಗಳಿಗೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಕಪ್ಪು ಮತ್ತು ನೀಲಿಯ ಬಣ್ಣದ ವಸ್ತ್ರಗಳನ್ನು ಶನಿವಾರ ಧಾರಣೆ ಮಾಡಬೇಡಿ. ನಾನ್ ವೆಜ್ಜು, ಕಟಿಂಗ್, ಶೇವಿಂಗ್ ಯಾವುದನ್ನು ಮಾಡಿಸೋದು ಅಷ್ಟೊಂದು ಉತ್ತಮ ಅಲ್ಲ. ಸೊ ಆದಷ್ಟು ಎಚ್ಚರಿಕೆಯಿಂದ ಇರಿ. ವಿಶೇಷವಾಗಿ ನಿಮಗೆ ಗುರುಬಲ ಇರೋದ್ರಿಂದ ನೀವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಹಾಗೂ ನೀವು ಅಂದುಕೊಂಡ ಗುರಿಯನ್ನು ಸಾಧನೆ ಮಾಡಲಿಕ್ಕೆ ಅವಕಾಶಗಳಿದೆ. ಪ್ರಯತ್ನ ಮಾಡಿ. ವಿವಾಹಾದಿ ಶುಭ ಕಾರ್ಯಗಳಿಗೂ ಪ್ರಯತ್ನ ಮಾಡಬಹುದು. ಮನೆ ಕಟ್ಟದಿದ್ದರೆ ಅಥವಾ ವಾಹನ ತೆಗೆಯತಕ್ಕಂಥದ್ದಿದ್ದರೆ ಇದಕ್ಕೆಲ್ಲ ಪ್ರಯತ್ನ ಮಾಡಿ. ಆದರೆ ಶನಿ ಭಗವಾನರಿಗೆ ತಪ್ಪದೆ ಶಾಂತಿ ಮತ್ತು ಪರಿಹಾರಗಳನ್ನು ಮಾಡಿಕೊಂಡು ಪ್ರಯತ್ನಿಸಿ. ನಿಮ್ಮ ರಾಶಿಗೆ ಮಂಗಳವಾರ ಗಣಪತಿ ದೇವರನ್ನ ಆರಾಧನೆ ಮಾಡೋದ್ರಿಂದ ಅನುಕೂಲಗಳು ಜಾಸ್ತಿ ಆಗುತ್ತೆ. ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ಶುಭ ಫಲಗಳು ದೊರೆಯುತ್ತೆ. ವಿಶೇಷವಾಗಿ ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ಹೊರಗಡೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಜಾಗೃತೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಆರೋಗ್ಯದ ವಿಚಾರದಲ್ಲೂ ಸಹ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಬಹಳ ಶ್ರೇಯಸ್ಕರ.
ಎಲ್ಲಿಯಾದರೂ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಆಹಾರ ಪದಾರ್ಥಗಳ ತೆಗೆದುಕೊತಕ್ಕಂಥದ್ದು ಅಥವಾ ಕೂಲ್ ಡ್ರಿಂಕ್ಸ್ ಕುಡಿತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ವಿಶೇಷವಾಗಿ ದುಡುಕಿ ಅಥವಾ ನಿಮ್ಮ ಆಪ್ತ ಸ್ನೇಹಿತರನ್ನು ಅಥವಾ ಬೇರೆ ಯಾರನ್ನೋ ನಂಬಿ ದೊಡ್ಡ ಮಟ್ಟದ ವ್ಯಾಪಾರ ವ್ಯವಹಾರಗಳಿಗೆ ಕೈ ಹಾಕೋದು ಅಷ್ಟೊಂದು ಉತ್ತಮ ಅಲ್ಲ. ನಿಮ್ಮ ಅನುಕೂಲತೆಯನ್ನು ಮೊದಲೇ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ವ್ಯವಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ಈ ಮಕರ ರಾಶಿಯವರಿಗೆ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ಹಾಗೂ ಪಶ್ಚಿಮ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ತುಂಬ ಅನುಕೂಲಗಳುಂಟಾಗುತ್ತೆ, ಲಾಭ ಸಿಗುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ. ಇನ್ನು ಈ ರಾಶಿಯವರು ವಿಶೇಷವಾಗಿ ತಾವಿರ್ತಕ್ಕಂಥ ಕಚೇರಿಗಳಲ್ಲಿ ಅಥವಾ ಹೋಟೆಲ್ ಅಥವಾ ವ್ಯಾಪಾರದ ಸ್ಥಳಗಳಲ್ಲಿ ಸಾಧ್ಯ ಆದರೆ ಹಸಿರು ಬಣ್ಣದ ಪೇಂಟಿಂಗ್ ಅಥವಾ ಹಳದಿ ಬಣ್ಣದ ಪೇಂಟ್ಗಳನ್ನು ಅಳವಡಿಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಈ ರಾಶಿಯವರಿಗೆ ಕಪ್ಪು ಮತ್ತು ನೀಲಿ ಬಣ್ಣ ಅಂತಂದರೆ ತುಂಬ ಇಷ್ಟ. ವಾಹನಗಳನ್ನು ತೆಗೆತಕ್ಕಂಥ ಒಂದು ಸಂದರ್ಭದಲ್ಲಿ ಕಪ್ಪು ಮತ್ತು ನೀಲಿಯ ಬಣ್ಣದ ವಾಹನಗಳನ್ನು ತೆಗಿತಕ್ಕಂಥ ಅಪೇಕ್ಷೆ ಇದ್ದರೆ ತೆಗೆದುಕೋಬೋದು. ವಿಶೇಷವಾಗಿ ಈ ರಾಶಿಯವರು ಶನಿವಾರಗಳಂದು ಆಂಜನೇಯನ ದೇವಸ್ಥಾನ ಅಥವಾ ಗಣಪತಿ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಸಾಧ್ಯ ಆದರೆ ಶನಿವಾರಗಳಂದು ಹನುಮಾನ್ ಚಾಲೀಸ್ ಸಹ ಪಾರಾಯಣ ಮಾಡ್ಬೋದು. ಎಂಟು ಸಲ ಪಾರಾಯಣ ಮಾಡೋದ್ರಿಂದ ಇನ್ನೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸ್ತೀರಿ. ಏಪ್ರಿಲ್ವರೆಗೂ ಈ ಗುರುಬಲ ಇರೋದ್ರಿಂದ ಎಂತಹ ಅಡೆತಡೆ ಅಡ್ಡಿ ಆತಂಕಗಳು ಬಂದರೂ ಸಹ ನಿಮಗೆ ಮುಂದುವರಿತಕ್ಕಂಥ ಯೋಗ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಕೊಂಡು ಪ್ರಯತ್ನ ಮಾಡಿ. ಯಾರನ್ನೋ ನಂಬಿ ವ್ಯವಹಾರಗಳಿಗೆ ಕೈ ಹಾಕಬೇಡಿ. ಅಥವಾ ಆಪ್ತ ಸ್ನೇಹಿತರು ಯಾರು ಎಲ್ಪ್ ಮಾಡ್ತಾರೆ ಅಂತೇಳಿ ಅವರ ಹಣವನ್ನು ನಂಬಿಕೊಂಡು ನೀವು ವ್ಯವಹಾರಗಳಿಗೆ ಪ್ರಯತ್ನ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ವಿಶೇಷವಾಗಿ ದೂರ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ವಾಹನದ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನೇನಾದರೂ ನೀವು ಶುಭ ಕಾರ್ಯ ಯಾವುದೇ ಮಾಡೋದಿದ್ರೆ ಅಥವಾ ಮನೆ ಕಟ್ಟಿಸ್ಬೇಕು ಅಂತ ಅಭಿಲಾಷೆ ಇದ್ದರೆ ಅವುಗಳಿಗೆಲ್ಲ ಪ್ರಯತ್ನ ಮಾಡ್ಬೋದು. ವಿವಾಹಾದಿ ಕಾರ್ಯಗಳಿಗೂ ಸಹ ಸಮಯ ತುಂಬ ಉತ್ತಮವಾಗಿ ಇರ್ತದೆ. ಇನ್ನು ವಿಶೇಷವಾಗಿ ಈ ರಾಶಿಯವರು ಶುಕ್ರವಾರ, ಬುಧವಾರ ಈ ದಿನಗಳಲ್ಲಿ ಶುಭ ಕಾರ್ಯ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.